ಬಲ್ಲೆ ಬಲ್ಲೆನೆ ನಿನ್ನ ಬಹಳ ಪ್ರತಾಪವ ಎಲ್ಲ ಲೋಕ ಲೋಕದೀ. ಬಲ್ಲಿ ದೇವರ ಭಂಗ ಪಡಿಸಿದೆ ನಿನಗೇಣೆ ಇಲ್ಲ ಶನೀಶ್ವರನೇ. ಹರಿಹರ ಬ್ರಹ್ಮಾದಿಗಳ ಗೋಳ್ಗೊಳಿಸಿದೆ ಕರುಣಾಗಳಿ ನಿತಿಲ್ಲವೈ. ಹರಿಶ್ಚಂದ್ರ ನಳ ಚಕ್ರವರ್ತಿ ಷೋಡಶರಾಯ ವರ ಪಾಂಡವರ ಪೀಡಿಸಿ ತೊರೆಸಿದೆ ಮನೆ ಮನೆ ವಾರ್ತೆಗಳೆಲ್ಲವ. ತಿರಿದುಂಡು ದೈನ್ಯವ ಪಟ್ಟು ನರರ ಪೀಡಿಸಿ ಲಜ್ಜೆಗೆಟ್ಟು ದೈನ್ಯ ಪಟ್ಟು ತಿರುಗು ಅಂದದಿ ಮಾಡಿದೆ. ವಿದ್ಯಾದಿ ಫಲವೇನು ಸಕಲ ಕಾರ್ಯಗಳು ಸಿದ್ಧಿಯಾಗದಾಗಲೂ ಲುಬ್ಧ ತರದಿ ಮಾರುತ್ತರವ ಕೊಡದ ಸತಿ ಬದ್ಧ ದ್ವೇಷದಿ ಬೈವೋಳು. ಅಲ್ಲಿದ್ದ ಜನಗಳು ಗಣ್ಯವೇ ನಿನಗಿನ್ನೂ ಹೊದ್ದಿದ ಕ್ಷಣ ಮಾತ್ರದೀ. ನಿದ್ದೆ ಹಸಿವು ಬಾಳಲಿಕ್ಕೆ ಹುಟ್ಟಿ ದಟ್ಟ ದಾರಿದ್ರ ಎಡಗಂಬೋದು. ಕಟ್ಟಿದ್ದ ಪಶುಗಳು ತಾವೆಲ್ಲ ತುರುಗಳು ನೆಂಟರಿಷ್ಟರಡವಿಗಣದೆ. ಮೆಟ್ಟಿದ್ದ ಹಿಡಿಹೊನ್ನ ಹಿಡಿಹೊನ್ನ ಹಿಡಿದರೆ ಬಟ್ಟ ಬಯಲಾಗೋದು. ಒಳಿತಾಗಿದ್ದ ಸಂಗಾತಿರ ಸ್ನೇಹವ ಎಲ್ಲವ ನೀ ತೋರಿಸಿ ಅಲ್ಲಲ್ಲಿ ಕೊಡುವ ಜ್ಞಾನಿಗಳ ಮಾನಸ ಹೊಕ್ಕು ಇಲ್ಲ ಹೋಗೆಂದೆನಿಸಿ. ಇಲ್ಲದ ಪವಾದವ ಹಲವೂರಗದ ಕಷ್ಟ ಎಲ್ಲವ ನೀ ಭರಿಸಿ ಒಲ್ಲೆ ಈ ಜನ್ಮವ ಸಾಕು ಸಾಕೆಂದೆನಿಸಿ ಕಡೆಯಲ್ಲಿ ಕೊಡುವೆ ಫಲವ. ದೇಶಾಧಿಪತಿಗಳೆಂದೆನಿಸಿದೆ ನೀ ಪರದೇಶಿ ಎಂದದಿ ಕಾಣಿಸಿ. ಈಶ್ವರಾತ್ಮಕ ಸರ್ವೇಶ್ವರ ಶ್ರೀ ವೆಂಕಟೇಶ ಎನ್ನಬಾರದೆ.